ಧನ್ಯವಾದಗಳು ರಾಮರಸ ಪಿಕ್ಚರ್ ಪ್ರಮೋಷನ್ ಒಂದು ಶೂಟ್ ಮಾಡಿ ತರಿದೀರ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅನ್ಕೊಳ್ತಾ ಇದ್ದೀವಿ ಇದಕ್ಕಿಂತ ಬೇರೆ ತರನೇ ಇದೆ ಇದು ಒಂದು ಸ್ಮಾಲ್ ಟೀಸರ್ ಅನ್ಕೊಂಡು ಮಾಡಿದೀವಿ ಇದಕ್ಕಿಂತ ಬೇರೆ ರೀತಿಯಲ್ಲಿ ಇರುವ ಸಿನಿಮಾ ಇದು ನಿಜವಾಗ್ಲು ಇಷ್ಟ ಪಡ್ತೀರಾ ಈಗ ನೀವೇನು ನೋಡಿದಿರ ಅದಕ್ಕಿಂತ ಟ್ರಿಪಲ್ ಪೋರ್ಷನ್ಸ್ ಇರುತ್ತೆ ಯಾಕಂದ್ರೆ ಗುರುದೇಶ್ ಪಾಂಡೆ ಅವರು ಯಾವ್ದಕ್ಕೂ ಕಾಂಪ್ರಮೈಸ್ ಆಗಲ್ಲ ನಿಜವಾಳು ಅವ್ರ ಪ್ರೊಡಕ್ಷನ್ ನಾನು ಫಸ್ಟ್ ಟೈಮ್ ಮಾಡ್ತಾ ಇದೀನಿ ಅವ್ರು ನಾವು ಏನ್ ಎಕ್ವಿಪ್ಮೆಂಟ್ ಕಲ್ತೀವಿ ಅದನ್ನೆಲ್ಲ ಕೊಡಕ್ ರೆಡಿ ಇದಾರೆ ಅವರೇ ಸ್ವಲ್ಪ ಆಲ್ರೆಡಿ ಡೈರೆಕ್ಟರ್ ಆಗಿರೋದ್ರಿಂದ ತುಂಬಾ ಇಂಟ್ರೆಸ್ಟ್ ತಗೊಂಡು ಸರ್ ಹಿಂಗೆ ಬರಬೇಕು ಇದಕ್ಕೆ ಏನು ಬೇಕಾದರೂ ಮಾಡಿ ನಾನು ಎಲ್ಲ ನಿಮ್ಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಸೊ ಅದರ ಖಂಡಿತವಾಗ ಐ ವಿಲ್ ಪ್ರೂವ್ ಇಟ್ ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಎಲ್ಲರಿಗೂ ತುಂಬಾ ಒಳ್ಳೇದಾಗ್ಲಿ ಐದು ದಿನ ಶೂಟ್ ಮಾಡಿದ್ದೀನಿ ನನ್ಗೆ ಗಿರೀಶ್ ಸರ್ ಯಾವ ಪ್ಯಾಟರ್ನ್ ಅಂತ ಗೊತ್ತಿಲ್ಲ ನನಗೆ ನಾನು ಯಾಕೆಂದ್ರೆ ನಾಲ್ಕು ಸಿನಿಮಾದಲ್ಲಿ ಬೇರೆ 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 ಪಾತ್ರಗಳನ್ನು ಮಾಡಿದ್ವಿ ಈ ಇದರಲ್ಲೂ ಬೇರೆ ಏನ ಪಾತ್ರ ಇದೆ ಈ ಹಂಗಾಗಿ ಏನ್ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ ಆದರೆ ಮಜಾ ಇದೆ ಖುಷಿ ಆಗತ್ತೆ ಪ್ರತಿದಿನ ನಾವು ಏನ್ ಇಷ್ಟು ದಿನ ಪೋರ್ಷನ್ ಶೂಟ್ ಮಾಡಿದ್ವಿ ಅದು ಗಿರಿಸ ಅಂತ ಒಂದು ಸರಿ ಅನ್ಸುತ್ತೆ ಅದಕ್ಕೆ ಖುಷಿ ಆಗತ್ತೆ ನನಗೆ ಬೇರೆ ಏನ ಪಾತ್ರ ಕೊಟ್ಟಿದ್ದಕ್ಕೆ ಇನ್ನೊಮ್ಮೆ ಥ್ಯಾಂಕ್ಸ್ ಸರ್ ಥ್ಯಾಂಕ್ ಯು ಯು ಸರ್ ಥ್ಯಾಂಕ್ ಯು First of all, thank you so much. Uh, um, uh, I would like to thank Giriraj sir for giving me this opportunity uh, to be a part of this film. Aur jo the naano Kannada ka dali kelsa maare dini monje. So I'm pretty excited to be working with Guru sir as well. Thank you so much, sir. And sharing screen uh, space with Karthik also. I'm super excited. Uh, so yeah, thank you. Thank you. Maare dini kanta. ಕಂಪ್ಲೇಟ್ ಗುರು ಸರ್ ಹೋಗಬೇಕು ನನ್ನ ಎಲ್ಲ ಸಿನ್ಮಾಗಳಿಗೂ ಪ್ರೆಸ್ನವ್ರಿಗೆ ಇರೋ ಕಂಪ್ಲೇಂಟ್ ಒಂದೇ ಮಾರ್ಕೆಟಿಂಗ್ ಮಾಡಕ್ ಬರಲ್ಲ ನಿಮಗೆ ನಾನು ಹೇಳ್ತಾ ಗೊತ್ತಿಲ್ಲ ಸರ್ ಯಾರಾದರೂ ಟೇಕ್ ಓವರ್ ಮಾಡ್ಕೊಂಡು ಮಾಡಿಬಿಟ್ರೆ ಬೇಕಾದ್ರೆ ಹೆಸರು ಹಾಕೋಕ್ ಬೇಡ ನಮ್ಮ ಸಿಮಾ ಒಂದು ಚೆನ್ನಾಗಿ ಆಗಿಬಿಟ್ರೆ ಮಾರ್ಕೆಟಿಂಗ್ ಮಾಡಿಬಿಟ್ರೆ ಅಂತ ಹೇಳಿ ಇದು ಮೂರನೇ ಸಲ ಪ್ರೆಸ್ನವ್ರ ಜೊತೆ ಎಲ್ಲ ಸೇರಿ ಇನ್ನೂ ಸಿನಿಮಾ ಶುರುನು ಆಗಿಲ್ಲ ಅಷ್ಟೊತ್ತಿಗೆ ಆಗಲೇ ಮಾಡ್ತಿದಾರೆ ಸೊ ಇದು ಇಂಥದ್ದು ಬೇಕು ಅಂತ ನಾನು ಕೇಳಿದೆ ನಿಮಗೆ ಅಂದ್ರೆ ಸಿನಿಮಾಗೂ ಇದಕ್ಕೂ ಸಂಬಂಧ ಇಲ್ಲ ಬರೀ ಹೀರೋ ರಿವೀಲ್ ಒಂದು ಸಲ ಟೈಟಲ್ ರಿವೀಲ್ ಮಾಡ್ಲಿಕ್ಕೆ ಹೀರೋ ಯಾರೋ ಒಂದು ರಿವೀಲ್ ಮಾಡ್ಲಿಕ್ಕೆ ಒಂದು ವೀಡಿಯೋ ಮಾಡಬೇಕಾ ಅಂತೆಲ್ಲ ಕೇಳಿದೆ ಮಾಡೋಣ ಮಾಡೋಣ ಆದ್ರು ಈ ಬರಗಾಲದಲ್ಲೂ ಈಗಲೂ ನಾನು ಬಾವಿ ತೋಡ್ತೀನಿ ಒಂದು ಜ ಜಲಾಶಯ ಕಟ್ತೀನಿ ಅನ್ನೋ ಧೈರ್ಯ ಅವರಿಗೆ ಇದ್ದುದರಿಂದಲೇ ಇದು ಆಗ್ಲಿಕ್ಕೆ ಸಾಧ್ಯ ಇರ್ತದೆ ಸೊ ನಮ್ಗೆ ಕೊಡ್ತಾ ಇನ್ ಸಪೋರ್ಟ್ ಸಿಕ್ಕರೆ ನಾವು ಮಾಡ್ಬೋದಿತ್ತು ಬಟ್ ಎಲ್ಲದೂ ಕ್ರೋಡೀಕರ್ಸ್ ಏನಾಗುತ್ತೆ ಹೇಳಿದ್ರೆ ಆ ಸ್ಕ್ರಿಪ್ಟು ನಾವು ಮಾಡಾದ್ಮೇಲೆ ಅದನ್ನು ಲೀಡ್ ಮಾಡ್ಲಿಕ್ಕೆ ಆ ಕಡೆ ಯಂಗ್ಸ್ಟರ್ ಆಗಿರ್ಬೇಕು ಮತ್ತೆ ಇದನ್ನು ಹೀರೋ ಅಂತ ಅನ್ಸ್ಬೇಕು ಅನ್ನೋದ್ ರೀತಿಯಲ್ಲಿ ಸುಮಾರು ಸಲ ಇದು ಮಾಡ್ಕೊಂಡು ತೂಗಿ ಅಳೆದು ಎಲ್ಲ ಮಾಡ್ಬೇಕಾದ್ರೆ ಇವರು ಒಂದು ದಿವಸ ನನಗೆ ಫೋನ್ ಮಾಡಿದ್ರು ಊಟ ಮಾಡ್ತಾ ಇದ್ದೆ ನನ್ನ ಸ್ಪೀಕರ್ ಹಾಕೊಂಡು ಕೇಳಿದ್ರು ಸರ್ ಕಾರ್ತಿಕ್ ಅವರು ಇದ್ರೆ ಹೇಗಿರ್ತಾರೆ ಯಾರು ಸರ್ ಕಾರ್ತಿಕ್ ಸರ್ ಬಿಗ್ ಬಾಸ್ ವಿನ್ನರ್ ನಾನು ನೋಡಿಲ್ಲ ಸರ್ ಬಿಗ್ ಬಾಸ್ ನಮ್ಮ ಅಮ್ಮ ಒಂದೇ ಮಾತು ಬಿಡ್ರಿ ಏನು ತುಂಬಾ ಚೆನ್ನಾಗಿದೆ ಅನ್ಕೊಂಡು ಹುಡುಗ ಬಿಡ್ಬೇಡುವ ಅಂತ ಹೇಳಿದ್ರು ಸೊ ಅಲ್ಲಿ ಅಮ್ಮ ನನ್ನ ಅಪ್ರೂವ್ ಮಾಡಿದೆ ಅವ್ರನ್ನ ಅಪ್ರೂವ್ ಮಾಡಿದ್ದಾರೆ ಸೊ ಹಂಗಾಗಿ ನಾನು ಓಕೆ ಸರ್ ಬನ್ನಿ ಅಂತೇಳಿ ಮೀಟ್ ಆದ್ವಿ ಫಸ್ಟ್ ಪರಿಚಯದಿಂದಲೂ ತುಂಬಾ ಇಂಪ್ರೆಸ್ ಮಾಡ್ತಾ ಹೋದ್ರು ಸೊ ಇಲ್ಲೇ ನೋಡ್ಬೋದು ಅದು ಕಾಮಿಡಿ ಪಂಚ್ ಟೈಮಿಂಗ್ಸ್ ಆಗಿರ್ಬೋದು ಇದಾಗಿರ್ಬೋದು ಅಪ್ರೋಚ್ ಆಗಿರ್ಬೋದು ಸೊ ವೆಲ್ಕಮ್ ಮಾಡೋದಕ್ಕಿಂತ ಅದು ಡೆಸ್ಟಿನಲ್ಲಿ ಇತ್ತು ಅನ್ಸುತ್ತೆ ಲೀಡ್ ಮಾಡ್ಲಿಕ್ಕೆ ಒಬ್ಬ ನಾಯಕ ಬರ್ಬೇಕಾಗಿರ್ಬೋದು ಅಂಡ್ ಅವ್ರನ್ನ ಇದ್ ಮಾಡ್ಲಿಕ್ಕೆ ಛತ್ರ ಛಾಯಲ್ಲಿ ಕೊಡ್ಲಿಕ್ಕೆ ನೀವು ಕಿಚ್ಚ ಸರ್ ಬಂದಿದ್ದಾರೆ ತುಂಬಾ ಸರ್ ಥ್ಯಾಂಕ್ ಯು ನನ್ನ ಎಲ್ರಿಗೂ ನಮಸ್ಕಾರ ಸುದೀಪ್ ಸರ್ಗೆ ತುಂಬಾ ಧನ್ಯವಾದಗಳು ಆಕ್ಚುಲಿ ಭಾನುವಾರ ಅಂದ್ರೆ ಫ್ಯಾಮಿಲಿ ಟೈಮ್ ಫ್ಯಾಮಿಲಿ ಟೈಮ್ ನ ಬಿಟ್ಟು ಒಂದು ಹೊಸ ಟೀಮ್ನ ಮತ್ತು ಅವರ ಜೊತೆ ಒಂದು ದಿನ ದಿನ ಇದ್ದಂತ ನಮ್ಮ ಕಾರ್ತಿಕ್ ಮಹೇಶ್ ಅವ್ರನ್ನ ಸಪೋರ್ಟ್ ಮಾಡಕ್ಕೆ ಬಂದಿದ್ದಾರೆ ತುಂಬಾ ಹೃದಯದ ಧನ್ಯವಾದಗಳು ಸರ್ ಸುದೀಪ್ ಸರ್ಗೆ ಇದು ಒಂದು ಒಂದು ಏನಂದ್ರೆ ಒಂದು ಹೀರೋನ ಒಂದು ಪೋಸ್ಟರ್ ಮೂಲಕ ಲಾಂಚ್ ಮಾಡೋದು ತುಂಬಾ ಈಸಿ ಅದು ಆದ್ರೆ ಒಬ್ಬ ಹೀರೋನ ಏನ್ ಕ್ಯಾರೆಕ್ಟರ್ ಇರುತ್ತೆ ಅವನು ಅವನ ಏನ್ ಮೂಡಲ್ಲಿ ಸಿನ್ಮಾದಲ್ಲಿ ಇರ್ತಾನೆ ಒಂದು ಸಿನ್ಮಾ ಇಡೀ ಮೂಡ್ ಹೇಗಿರುತ್ತೆ ಮತ್ತು ಯಾವ ತರ ಕ್ಯಾರೆಕ್ಟರ್ಗಳೆಲ್ಲ ಎಲ್ಲ ಬರಬಹುದು ಅನ್ನೋದಕ್ಕೋಸ್ಕರ ಒಂದು ವಿಡಿಯೋ ಮಾಡೋಣ ಅಂತ ಐಡಿಯಾ ಬಂತು ಆ ಐಡಿಯಾ ಇಡೀ ಟೀಮ್ ಎಲ್ಲ ಸೇರ್ಕೊಂಡು ಡಿಸ್ಕಸ್ ಮಾಡಿದಾಗ ಒಂದು ಪ್ಲಾನ್ ಬಂತು ಅಂದ್ರೆ ಒಂದು ರಾಮರಾಸ ಟೈಟ್ಲ್ ನ ಇಟ್ಕೊಂಡು ಆ ಗೆ ಸೂಟ್ ಆಗೋ ತರದ್ದು ಒಂದು ಕಾನ್ಸೆಪ್ಟ್ ಹುಡುಕಿ ಅದನ್ನ ಒಂದು ವಿಡಿಯೋ ಮಾಡಿದೀವಿ ಇದು ಜಸ್ಟ್ ಏನಂತಂದ್ರೆ ಇದರ ಒಳಗಡೆ ಇರೋ ಇಷ್ಟು ಕ್ಯಾರೆಕ್ಟರ್ಗಳನ್ನು ಮಾತ್ರ ರಿವೀಲ್ ಮಾಡಿದ್ದೀವಿ ಕತೆ ಬೇರೆ ಆದಂಥ ರೀತಿಯಲ್ಲಿ ಈ ಕತೆ ಇರುತ್ತೆ ಈ ಕ್ಯಾರೆಕ್ಟರ್ಗಳನ್ನು ನೀವು ನೋಡ್ತಾ ಹೋದರೆ ಒಳಗಡೆ ಇರುವಂಥ ಕತೆ ಏನೆಲ್ಲ ಇರ್ಬೋದು ಅನ್ನೋದು ಒಂದು ಥಿಂಕಿಂಗ್ ಪ್ರೊಸೆಸ್ ಅಂದರೆ ಇಡೀ ಸಿನಿಮಾ ಹಂತ ಬರೋವರೆಗೂ ಏನೆಲ್ಲ ಇರ್ಬೋದು ರಾಮರಾಸದಲ್ಲಿ ಅನ್ನೋದಕ್ಕೋಸ್ಕರ ಇದೊಂದು ಟ್ರೈ ಮಾಡಿದ್ದೀವಿ ಕಾರ್ತಿಕ್ ಬಗ್ಗೆ ಹೇಳಬೇಕಂದ್ರೆ ನಾನು ಬಿಗ್ ಬಾಸ್ ಅಂದರೆ ಅದಕ್ಕಿಂತ ಮುಂಚೆ ಅವರು ಡೊಳ್ಳು ಅಂತ ಒಂದು ಸಿನಿಮಾ ಮಾಡಿದರು ತುಂಬ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದರು ಅದಾದ್ಮೇಲೆ ಅವರು ಬಿಗ್ ಬಾಸ್ ಅಲ್ಲಿ ಇದ್ದಂಥ ದಿನಗಳಲ್ಲಿ ಕೆಲವು ವಿಡಿಯೋಗಳು ಮತ್ತು ಅವರು ಅವ್ರು ನಡ್ಕೊಳ್ಳೋಂಥ ರೀತಿಗಳು ಮತ್ತು ಅವರ ಅವರಲ್ಲಿರುವಂಥ ಒಂದು ಅಗ್ರೆಸ್ನೆಸ್ ಅದರ ಒಬ್ಬ ಹೀರೋ ಅಂದರೆ ಒಬ್ಬ ಕಮರ್ಷಿಯಲ್ ಹೀರೋ ಆಗೋಕ್ಕೆ ಕೆಲವು ಮಟೀರಿಯಲ್ಗಳು ಬೇಕು ಅದೆಲ್ಲ ಅವರಲ್ಲಿ ಕಾಣಿಸ್ತಾ ಇತ್ತು ಅದಾದ್ಮೇಲೆ ಒಂದು ಫೈವ್ ಸಿಕ್ಸ್ ಡೇಸ್ ಇವಾಗ ಆಲ್ರೆಡಿ ಶೂಟ್ ಮಾಡಿದ್ದೀವಿ ಕಾರ್ತಿಕ್ ನಿಜವಾಗ್ಲೂ ಒಬ್ಬ ಒಳ್ಳೆ ನಟನಾಗಿ ಇಂಡಸ್ಟ್ರಿಯಲ್ಲಿ ಡೆಫಿನೆಟ್ ಆಗಿ ಇದ್ದೇ ಇರ್ತಾನೆ ಅನ್ನೋದು ಪ್ರಾಮಿಸ್ ನಾನು ಮಾಡೇ ಮಾಡ್ತೀನಿ ಯಾಕೆಂದರೆ ಸುಮಾರು ಒಂದು ಟೈಮ್ ನಾವು ಸ್ಪೆಂಡ್ ಮಾಡ್ತಾ ಇದ್ದೀವಿ ಅವ್ರ ಜೊತೆಗೆ ಆಗಿ ಒಂದು ಒಳ್ಳೆ ಪ್ರಾಮಿಸಿಂಗ್ ಹೀರೋ ಆಗಿ ಇಂಡಸ್ಟ್ರಿಯಲ್ಲಿ ಇರ್ತಾರೆ ಅವ್ರನ್ನ ಬಿಗ್ ಬಾಸ್ ಆದಮೇಲೆ ಒಂದು ರೀ ಲಾಂಚ್ ತರದ್ದು ಈ ಸಿನಿಮಾ ಡೆಫಿನೆಟ್ ಆಗಿ ಆಗತ್ತೆ ಅನ್ನೋ ನಂಬಿಕೆ ನನಗಿದೆ ಟೆಕ್ನಿಷಿಯನ್ ಬಗ್ಗೆ ಹೇಳಬೇಕಂದ್ರೆ ಡೈರೆಕ್ಟರ್ ತುಂಬ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದ್ದಾರೆ ಕಮರ್ಷಿಯಲಿ ಅದು ಎಷ್ಟು ಬ್ಲಾಕ್ ಬಸ್ಟ್ರೋ ಏನೋ ಗೊತ್ತಿಲ್ಲದೆ ಇದ್ರು ಅದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳನ್ನು ಆಗಿ ಮಾಡಿದ್ದಾರೆ ಜಟ್ಟ ಇರ್ಬೋದು ಮೈತ್ರಿ ಇರ್ಬೋದು ಈ ಥರದ್ದು ಸಾಕಷ್ಟು ನೀವು ಇವ್ರು ನೋಡಿರ್ತಾರೆ ಒಳ್ಳೆ ಟೆಕ್ನಿಷಿಯನ್ ಟೀಮ್ ನಮ್ಮ ಭರತ್ ಬಿಜೆ ಇರ್ಬೋದು ನಮ್ಮ ಕೆ ಕೆ ಸರ್ ಸುಮಾರು ಹಂಡ್ರೆಡ್ ಆ್ಯಂಡ್ ಹಂಡ್ರೆಡ್ ರೀಚ್ ಈ ಪಿಕ್ಚರ್ಗೆ ಅಂತ ಅಂದ್ಕೊಳ್ತಾ ಇದೀವಿ ಮೋಸ್ಟ್ಲಿ ನೂರು ಸಿನಿಮಾ ಒ ಪಿ ಆಗಿ ಸಿನಿಮಾ ಅವ್ರು ಆಗಿ ಕೆಲಸ ಮಾಡಿದ್ದಾರೆ ತುಂಬ ದೊಡ್ಡ ಎಕ್ಸ್ಪೀರಿಯನ್ಸ್ ಇದೆ ಕೆ ಕೆ ಸರ್ಗೆ ಇಡೀ ಟೀಮ್ ಎಲ್ಲರೂ ಸೇರಿಕೊಂಡು ಒಂದು ಕಂಟೆಂಟ್ ಇರುವಂಥ ಒಳ್ಳೆ ಸಿನಿಮಾನ ಮಾಡೋಕ್ಕೆ ಕೊಡ್ತಾ ಇದ್ದೀವಿ ನೀವೆಲ್ರೂ ಸಪೋರ್ಟ್ ಇರಲಿ ಇಡೀ ಫ್ಯಾಮಿಲಿ ಅವರೆಲ್ಲ ಬಂದಿದ್ದಾರೆ ನನ್ನ ವೈಫ್ ಇದ್ದಾರೆ ಅವ್ರು ಸಪೋರ್ಟ್ ತುಂಬಾ ಇದೆ ಮತ್ತೆ ಸುದೀಪ್ ಸರ್ ಬಂದು ಇದನ್ನ ಸಪೋರ್ಟ್ ಮಾಡಿದಕ್ಕೆ ತುಂಬಾ ಹೃದಯದ ಅವರಿಗೆ ಧನ್ಯವಾದಗಳು ಥ್ಯಾಂಕ್ ಯು ಥ್ಯಾಂಕ್ ಯು ಸರ್ ಇಲ್ಲ ಮೇಡಮ್ ಈ ಸಿನಿಮಾ ಹೀರೋ ಬಗ್ಗೆ ಏನು ಹೇಳೋದು ಆಲ್ರೆಡಿ ಅವ್ರು ತುಂಬಾ ಹೇಳಿದ್ದಾರೆ ಸಾಕು ಲಾಂಗ್ ಆಯ್ತು ಸುದೀಪ್ ಸರ್ ವೇಟ್ ಮಾಡ್ತಾ ಇದ್ದಾರೆ ಬಟ್ ಆಲ್ ದ ಬೆಸ್ಟ್ ಈ ರೀಟೇಲ್ ಗೆ ಥ್ಯಾಂಕ್ ಯು ಸುದೀಪ್ ಸರ್ ಕಾರ್ತಿಕ್ ಆಲ್ ದ ಬೆಸ್ಟ್